ನೇಪಾಳದಲ್ಲಿ ಸರ್ಕಾರ ರಚನೆಯಾಗಿ 2 ದಿನಗಳಾಯಿತು. ಸದ್ಯ ನೇಪಾಳದಲ್ಲಿ ಶಾಂತಿ ನೆಲೆಸಿದೆ. ಇದ್ರ ಜೊತೆಗೆ ನಾವು ಕೇವಲ 6 ತಿಂಗಳ ಕಾಲ ಆಡಳಿತ ಮಾಡ್ತೀವಿ, ನಮಗೆ ಅಧಿಕಾರದ ಆಸೆ ಇಲ್ಲ, ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಸಂಸತ್ಗೆ ಅಧಿಕಾರ ಹಸ್ತಾಂತರ ಮಾಡ್ತೀವಿ ಅಂತ ಹಂಗಾಮಿ ಪ್ರಧಾನಿ ಸುಶೀಲಾ ಕರ್ಕಿ ದೇಶದ ಜನತೆಗೆ ತಿಳಿಸಿದ್ದಾರೆ. ಬೆಂಕಿಯಲ್ಲಿ ಬೆಂದ ದೇವರ ನಾಡು ಶಾಂತ. 6 ತಿಂಗಳಿಗಿಂತ ಹೆಚ್ಚು ಅಧಿಕಾರದಲ್ಲಿ ಇರಲ್ಲ. ನೇಪಾಳದಲ್ಲಿ ಭ್ರಷ್ಟಾಚಾರ ಮಿತಿ ಮೀರಿದೆ ಅನ್ನೋ ಕಾರಣಕ್ಕೆ ಜನ್ ಜಿ ಪಡೆ ಉಗ್ರ ಹೋರಾಟ ಮಾಡಿತ್ತು. ಕಂಡ ಕಂಡ ಕಟ್ಟಡಕ್ಕೆ ಬೆಂಕಿ ಹಚ್ಚಿ ಸಿಕ್ಕ ಸಿಕ್ಕ ಸಚಿವರ ಮೇಲೆ ಹಲ್ಲೆ ಮಾಡಿ ದೇಶ ಬಿಟ್ಟು ಓಡಿ ಹೋಗುವಂತೆ ಮಾಡಿತ್ತು. ಹೋರಾಟ ತೀವ್ರ ಆದ ಬಳಿಕ ಕೆಪಿ ಶರ್ಮಾ ಓಲಿ ಸರ್ಕಾರ ಪತನ ಆಗಿತ್ತು. ಇದೀಗ ಹೊಸ ಸರ್ಕಾರ ರಚನೆ ಆಗಿದ್ದು, ಈ ಸರ್ಕಾರದ ಅವಧಿ ಕೇವಲ 6 ತಿಂಗಳು ಅಂತ ಸ್ವತಃ ಪ್ರಧಾನಿ ಸುಶೀಲಾ ಕರ್ಕಿ ತಿಳಿಸಿದ್ದಾರೆ. ನಾನು ಅಧಿಕಾರದ ಆಸೆಯಿಂದ ಈ ಹುದ್ದೆಗೆ ಬಂದಿಲ್ಲ, ಭ್ರಷ್ಟಾಚಾರ ನಿರ್ಮೂಲನೆಯೇ ನಮ್ಮ ಗುರಿ ಎಂದ ಕರ್ಕಿ. ಜನ್ ಜಿ ಟೀಮ್ ಹೋರಾಟದ ಬಳಿಕ ನೂತನ ಪ್ರಧಾನಿಯಾಗಿ ನಿವೃತ್ತ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಸುಶೀಲಾ ಕರ್ಕಿ ಆಗಬೇಕು ಅಂತ ಒತ್ತಾಯ ಕೇಳಿಬಂದಿತ್ತು. ಅದರಂತೆ ಸುಶೀಲಾ ಕರ್ಕಿ ನೇಪಾಳದ ಹಂಗಾಮಿ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಆ ಬಳಿಕ ಮಾಧ್ಯಮಗಳ ಜೊತೆಗೆ ಮಾತನಾಡಿರುವ ಸುಶೀಲಾ ಕರ್ಕಿ, ನಾನು ಅಧಿಕಾರದ ಆಸೆಯಿಂದ ಬಂದಿಲ್ಲ, 6 ತಿಂಗಳಿಗಿಂತ ಹೆಚ್ಚು ದಿನ ಅಧಿಕಾರದಲ್ಲಿ ಇರಲ್ಲ ಎಂದಿದ್ದಾರೆ. ಅಷ್ಟರಲ್ಲೇ ನಮ್ಮ ತಂಡ ಭ್ರಷ್ಟಾಚಾರ ನಿರ್ಮೂಲನೆ ಮಾಡಿ ಸಂಸತ್ತಿಗೆ ಅಧಿಕಾರ ಹಸ್ತಾಂತರ ಮಾಡ್ತೇವೆ ಎಂದು ಜನತೆಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಹೋರಾಟದ ವೇಳೆ ಕೊಲೆ ಆದವರು ಹುತಾತ್ಮರು. ಸಂತ್ರಸ್ತ ಕುಟುಂಬಕ್ಕೆ 10 ಲಕ್ಷ ಪರಿಹಾರ ಘೋಷಣೆ. ನೇಪಾಳದಲ್ಲಿ ಜನ್ ಜಿ ಹೋರಾಟ ಶುರುವಾದ ಬಳಿಕ ಮಿಲಿಟರಿ ಶೂಟೌಟ್ ಸೇರಿದಂತೆ ಬೆಂಕಿಯಲ್ಲಿ ಸುಟ್ಟು ಹೋಗಿ ಪ್ರಾಣ ಕಳೆದುಕೊಂಡ ಜನರನ್ನ ಹುತಾತ್ಮರು ಎಂದು ಪ್ರಧಾನಿ ಸುಶೀಲಾ ಕರ್ಕಿ ಘೋಷಣೆ ಮಾಡಿದ್ದಾರೆ. ಮೃತರಾದ ಕುಟುಂಬಸ್ಥರಿಗೆ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಹೋರಾಟದ ಹಿಂದಿನ ಸಂಚಿನ ಬಗ್ಗೆಯೂ ತನಿಖೆ. ಆಸ್ತಿಪಾಸ್ತಿ ಹಾನಿ ಆದವರಿಗೂ ಪರಿಹಾರಕ್ಕೆ ನಿರ್ಧಾರ. ನೇಪಾಳದಲ್ಲಿ ಸರ್ಕಾರದ ವಿರುದ್ಧ ನಡೆದ ಹೋರಾಟಗಳಲ್ಲಿ ಕೆಲವು ವಿಧ್ವಂಸಕ ಕೃತ್ಯಗಳು ನಡೆದಿರುವ ಬಗ್ಗೆ ಮಾತನಾಡಿರುವ ಹಂಗಾಮಿ ಪ್ರಧಾನಿ ಸುಶೀಲಾ ಕರ್ಕಿ, ಪ್ರತಿಭಟನೆಗಳ ಹೆಸರಲ್ಲಿ ಏನಾಯಿತು ಎಂಬುದನ್ನು ನೋಡಿದ್ದೇವೆ. ಯೋಜಿತ ರೀತಿಯಲ್ಲಿ ಕಾರ್ಯಗತ ಮಾಡಲಾಗಿದೆ ಎನಿಸುತ್ತದೆ. ಪಿತೂರಿ ನಡೆದಿರುವ ಬಗ್ಗೆ ಪ್ರಶ್ನೆಗಳು ಸೃಷ್ಟಿಯಾಗುತ್ತವೆ. ಈ ಬಗ್ಗೆಯೂ ನಮ್ಮ ಸರ್ಕಾರ ತನಿಖೆ ಮಾಡುತ್ತದೆ. ಜೊತೆಗೆ ಆಸ್ತಿಪಾಸ್ತಿ ಹಾನಿ ಆದವರಿಗೂ ಪರಿಹಾರ ನೀಡುತ್ತೇವೆ ಎಂದಿದ್ದಾರೆ. 2026ರ ಮಾರ್ಚ್ 5ರಂದು ನೇಪಾಳಕ್ಕೆ ಚುನಾವಣೆ.
Gen Z ಗುಂಪಿನ ಚಿಂತನೆಯಂತೆ ಎಲ್ಲ ನಿರ್ಧಾರ. ಶುಕ್ರವಾರ ಹಂಗಾಮಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದ ಸುಶೀಲಾ ಕರ್ಕಿ ನಮ್ಮ ತಂಡಕ್ಕೆ ಅಧಿಕಾರದ ಲಾಲಸೆ ಇಲ್ಲ ಅನ್ನೋದನ್ನ ದೇಶದ ಜನರ ಮುಂದಿಟ್ಟಿದ್ದಾರೆ. ಜೊತೆಗೆ 2026ರ ಮಾರ್ಚ್ 5ರಂದು ನೇಪಾಳದಲ್ಲಿ ಚುನಾವಣೆ ನಡೆಯಲಿದ್ದು, ಅಷ್ಟರ ಒಳಗೆ ದೇಶದಲ್ಲಿ ಭ್ರಷ್ಟಾಚಾರವನ್ನ ತೊಲಗಿಸುವುದು ನಮ್ಮ ಗುರಿ. ಜೆನ್ ಝಿ ಗುಂಪಿನ ಚಿಂತನೆಗೆ ಅನುಗುಣವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲಾಗುತ್ತೆ ಎಂದಿದ್ದಾರೆ. 73 ವರ್ಷದ ನಿವೃತ್ತ ನ್ಯಾಯಮೂರ್ತಿ ಸುಶೀಲಾ ಕರ್ಕಿ ಉತ್ತಮ ಆಡಳಿತ ನೀಡಲು ನೇಪಾಳದ ಜನತೆಯ ಸಹಕಾರ ಕೋರಿದ್ದಾರೆ. ಒಟ್ಟಾರೆ ಒಂದು ವಾರದ ಕಾಲ ಧಗಧಗಿಸಿದ್ದ ನೇಪಾಳ ಶಾಂತವಾಗಿದೆ. ಈಗ ಹೊಸದಾಗಿ ಅಧಿಕಾರಕ್ಕೆ ಬಂದಿರುವ ಹಂಗಾಮಿ ಸರ್ಕಾರ 6 ತಿಂಗಳಲ್ಲಿ ಮಹತ್ವದ ಬದಲಾವಣೆ ಮಾಡುವ ಗುರಿ ಇರಿಸಿಕೊಂಡಿದೆ. Bureau report, News 18.